ಎಲ್ಲರಿಗೂ ನಮಸ್ಕಾರ, ನೀವು ನೋಡ್ತಾರೆ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸಲ್ಲಿ BA 5ನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ History DSC 10 Bharat ಯುರೋಪಿನ ಇತಿಹಾಸ ಅಂತಕ್ಕಂಥದ್ದು ಒಂದು model question paper ಇದೆ. ಇದರಲ್ಲಿ ಏನಪ್ಪ ಅಂತಂದ್ರೆ ಯಾವ ರೀತಿಯಾದಂಥ ಎಕ್ಸಾಮಲ್ಲಿ ಕ್ವಶನ್ಗಳು ಕೇಳಿದ್ದಾರೆ ಅಂತಕ್ಕಂಥದ್ದು ನಾವು ಇವತ್ತಿನ ಕ್ಲಾಸಲ್ಲಿ ನಾವು ತಿಳಿದುಕೊಳ್ಳೋಣ ಬನ್ನಿ. ಮೊದಲನೇದಾಗಿ ವಿಭಾಗ ಎದಲ್ಲಿ ಏನಪ್ಪ ಅಂತಂದ್ರೆ 10 × 2 20. ಕೆಳಗಿನ ಯಾವುದಾದರೂ 10 ಪ್ರಶ್ನೆಗಳಿಗೆ ಏನಪ್ಪ ಅಂತಂದ್ರೆ ಸರಿಯಾದ ರೀತಿ ಅಂತ ಉತ್ತರಿಸಿರಿ ಅಂತಕ್ಕಂಥದ್ದು. ಮೊದಲನೇ ಪ್ರಶ್ನೆ, ಫ್ರಾನ್ಸಿನ ಕ್ರಾಂತಿ ಯಾವ ವರ್ಷ ಆರಂಭವಾಯಿತು ಮತ್ತು ಯಾವಾಗ ಕೊನೆಗೊಂಡಿತು ಅಂತಕ್ಕಂಥ ಮೊದಲನೇ ಪ್ರಶ್ನೆ. ಆದರೆ ಎರಡನೇ ಪ್ರಶ್ನೆ, ಫ್ರಾನ್ಸ್ನ ಯಾವ ದೊರೆ ನಾನೇ ರಾಜ್ಯ ಎಂದು ಹೇಳಿದನು ಮತ್ತು ಏಕೆ ಅಂತಕ್ಕಂಥದ್ದು. ಮೂರನೇ ಪ್ರಶ್ನೆ, ಗ್ಯಾಬಿಯಲ್ ಎಂದರೇನು? 4, ನೆಪೋಲಿಯನ್ ಎಲ್ಲಿ ಮತ್ತು ಯಾವಾಗ ಜನಿಸಿದನು? 5, ವಿಯೆನ್ನಾ ಕಾಂಗ್ರೆಸ್ನ 2 ತತ್ವಗಳನ್ನು ಬರೆಯಿರಿ. ಇನ್ನು ಆರನೇ ಪ್ರಶ್ನೆ, ಯಂಗ್ ಇಟಲಿಯನನ್ನು ಯಾರು ಮತ್ತು ಯಾವಾಗ ಸ್ಥಾಪಿಸಿದರು ಅಂತಕ್ಕಂಥದ್ದು. ಇನ್ನು ಏಳನೇ ಪ್ರಶ್ನೆ, ರಷ್ಯಾದ ಕ್ರಾಂತಿಯು ಸಮಯದಲ್ಲಿದ್ದ 2 ಪಕ್ಷಗಳನ್ನು ಹೆಸರಿಸಿರಿ. 8, ಮೊದಲ ಮಹಾಯುದ್ಧದ ತತ್ಕ್ಷಣದ ಕಾರಣಗಳು ಯಾವುದು? 9, ಹಿಟ್ಲರ್ ಯಾರು ಮತ್ತು ಅವನ ಜನನ ಸ್ಥಾಪಿಸಿದ ಪಕ್ಷ, ಅವನು ಮೊದಲು ಸ್ಥಾಪಿಸಿದ ಪಕ್ಷ ಯಾವುದು? 10, ಇಟಲಿಯ ಏಕೀಕರಣದ ರೂವಾರಿಗಳನ್ನು ಹೆಸರಿಸಿರಿ. 11, ಫ್ರಾಂಕ್ಫರ್ಟಿ ಒಪ್ಪಂದದ 3 ಕರಾರುಗಳನ್ನು ತಿಳಿಸಿರಿ. 12, ವಿಶ್ವಸಂಸ್ಥೆಯ ಪ್ರಮುಖ ಅಂಗಗಳನ್ನು ಹೆಸರಿಸಿರಿ. ಈ 12 ಪ್ರಶ್ನೆಗಳಿದಾವ. ಇಲ್ಲಿ ಬೇಕಾದ 10 ಪ್ರಶ್ನೆಗಳಿಗೆ ಉತ್ತರಿಸಿದರೆ ನಮ್ಗೆ 20 ಅಂಕಗಳು ದೊರೀತವೆ. ಇನ್ನು ವಿಭಾಗ ಬದಲ್ಲಿ ಏನಪ್ಪ ಅಂತಂದ್ರೆ 4 × 5 20. ಕೆಳಗಿನ ಯಾವುದಾದರೂ 4 ಪ್ರಶ್ನೆಗಳಿಗೆ ಸರಿಯಾದ ರೀತಿ ಉತ್ತರಿಸಿರಿ. ಇಲ್ಲೇನಂದ್ರೆ 5 ಪ್ರಶ್ನೆಗಳು ಕೊಟ್ಟು 6 ಪ್ರಶ್ನೆಗಳು ಕೊಟ್ಟಿರ್ತಾರೆ, ಅದರ ಬೇಕಾದ ನಮ್ಮ 4 ಪ್ರಶ್ನೆಗಳಿಗೆ ಉತ್ತರಿಸಿದರೆ ನಮ್ಗೆ 20 ಅಂಕಗಳು ದೊರೀತಾವೆ. ಮೊದಲನೇದಾಗಿ, ಫ್ರಾನ್ಸ್ನ ಕ್ರಾಂತಿಗೆ ತತ್ವಜ್ಞಾನಿಗಳ ಪಾತ್ರವನ್ನು ಕುರಿತು ಬರೆಯಿರಿ. 2, ನೆಪೋಲಿಯನ್ ಬೋನಾಪಾರ್ಟಿನ ವ್ಯಕ್ತಿತ್ವವನ್ನು ವರ್ಣಿಸಿರಿ. 3, ವಿಯೆನ್ನಾ ಕಾಂಗ್ರೆಸ್ಸಿಗೆ ಧ್ಯೇಯೋದ್ದೇಶಗಳನ್ನು ಚರ್ಚಿಸಿರಿ. 4, ಕೈಗಾರಿಕಾ ಕ್ರಾಂತಿಯ ಕಾರಣ ಮತ್ತು ಪರಿಣಾಮಗಳನ್ನು ಪರೀಕ್ಷಿಸಿರಿ. 5, ಬಿಸ್ಮಾರ್ಕ್ನ ವಿದೇಶಾಂಗ ನೀತಿಯನ್ನು ವಿಶ್ಲೇಷಿಸಿರಿ. ಕೊನೆಯದಾಗಿ, ಪ್ರಥಮ ಜಾಗತಿಕ ಯುದ್ಧವು ಕಾರಣಗಳು ಮತ್ತು ಪರಿಣಾಮಗಳನ್ನು ಕುರಿತು ಬರೆಯಿರಿ ಅಂತಕ್ಕಂಥ ಈ ಒಂದು 5 ಅಂಕದ ಪ್ರಶ್ನೆಗಳಿರ್ತವೆ. ಇನ್ನು 10 ಅಂಕದ ಪ್ರಶ್ನೆಗಳನ್ನು ನೋಡೋದಾದ್ರೆ, ಸರ್ವಾಧಿಕಾರದ ಏಳಿಗೆಗೆ ಪೂರಕವಾದ ಅಂಶಗಳನ್ನು ಚರ್ಚಿಸಿರಿ. 2. ರಾಷ್ಟ್ರಗಳ ಸಂಘದ ವಿಫಲತೆಗೆ ಕಾರಣಗಳನ್ನು ವಿವರಿಸಿರಿ. 3. 1848ರ ಕ್ರಾಂತಿಯ ಪರಿಣಾಮಗಳನ್ನು ಕುರಿತು ಟಿಪ್ಪಣಿ ಬರೆಯಿರಿ. ಕೊನೆಯದಾಗಿ ವಿಶ್ವಸಂಸ್ಥೆಯ ಸಾಧನಗಳನ್ನು ಮೌಲ್ಯೀಕರಿಸಿರಿ ಅಂತಕ್ಕಂಥ ಇಲ್ಲಿ 2 ಪ್ರಶ್ನೆಗಳಂದ್ರೆ 10 ಅಂಕದ ಪ್ರಶ್ನೆಗಳಿರ್ತವೆ. ಇಷ್ಟೇನಪ್ಪ ಅಂತಂದ್ರೆ ಯುರೋಪಿನ ಇತಿಹಾಸದಲ್ಲಿ ಬರ್ತಕ್ಕಂಥ ಒಂದು model question paper ಅಂತ ಹೇಳ್ಬೋದು, DSC 10. ಇಷ್ಟೇನಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂಥ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋಗ ನೋಡ್ಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಪ್ರೆಸ್ ಮಾಡೋದು ಜೊತೆಗೆ ಯಾವ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕೋ ವಿಡಿಯೋ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ, BA 5th ಸೆಮ್ದು ಯಾವುದಾದ್ರೂ ನೋಟ್ಸ್ಗಳು PDFಗಳು ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ ಲಿಂಕ್ ಆಗಿರ್ತೇವೆ, ಅಲ್ಲಿ ಹೋಗಿ ಜಾಯ್ನ್ ಆದ್ರಪ್ಪ ಅಂತಂದ್ರೆ ನಿಮಗೆ ಬೇಕಾಗುವ ನೋಟ್ಸ್ಗಳು ದೊರೀತಾವೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.